ನಮಸ್ಕಾರ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ಎರಡು ದಿನಗಳಿಂದ ನಾವು ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ಹನ್ನೆರಡು ರಾಶಿಗಳ ಮೇಲೆ ಯಾವ ರೀತಿ ಫಲಗಳನ್ನು ಈ ಡಿಸೆಂಬರ್ ತಿಂಗಳಲ್ಲಿ ನಾವೆಲ್ಲ ನೋಡ್ಬೋದು ಅಂತೇಳಿ ಆ ರಾಶಿಗಳಿಗೆ ಸಂಬಂಧಪಟ್ಟ ಹಾಗೆ ಕಳೆದ ಎರಡು ದಿನಗಳಿಂದ ಆ ವಿಚಾರಗಳನ್ನು ನಾವು ಹಂಚ್ಕೊಳ್ತಾ ಇದ್ದೇವೆ. ಇಂದಿನ ದಿವಸ ಮೂರನೆಯ ರಾಶಿಯಾದ ಮಿಥುನ ರಾಶಿ ಅಂತ ಹೇಳ್ತೀವಿ. ಆ ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವ ರೀತಿ ಬದಲಾವಣೆಯನ್ನು ನಾವು ನೋಡಬಹುದು, ಯಾವ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆ ಮಾಡಬಹುದು ಅಂಥೇಳಿ ಆ ವಿಚಾರವನ್ನು ನಾವು ನೋಡಿದಾಗ ಮಿಥುನ ರಾಶಿಯವರ ಅಧಿಪತಿ ಬಂದು ಬುಧಗ್ರಹ ಅಂತ ಹೇಳ್ತೀವಿ. ಈ ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಅವರು ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಬದಲಾವಣೆಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಅಂದರೆ ಕೆಲಸ ಬೇರೆ ಹುಡುಕ್ತಕ್ಕಂಥ ಸಂದರ್ಭಗಳು ಆಗಿದ್ದಲ್ಲಿ ಆದೋಶ್ ಆದಷ್ಟು ಈ ಡಿಸೆಂಬರ್ ತಿಂಗಳಲ್ಲಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ. ಈ ತಿಂಗಳು ನೀವೇನಾದರೂ ಕೆಲಸವನ್ನು ಬಿಟ್ಟು ಬೇರೆ ಕಡೆ ಹೋಗಬೇಕು ಅಂತ ನಿರ್ಧಾರವನ್ನು ಮಾಡಿದ್ದಲ್ಲಿ ಖಂಡಿತವಾಗಿ ನಿಮಗೆ ಆ ಆಸೆ ಅಂತ ಏನಿರುತ್ತೆ ಅದು ಈಡೇರುತ್ತೆ. ಅದೇ ರೀತಿಯಾಗಿ ಉದ್ಯಮಿಯಾಗಿದ್ದಲ್ಲಿ ಅವರ ಈ ತಿಂಗಳ ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ನಿರೀಕ್ಷಣೆಯನ್ನು ಮಾಡತಕ್ಕಂಥದ್ದು, ಸಾಮಾನ್ಯವಾಗಿ ಹೆಚ್ಚಿನ ಲಾಭವನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಯಾರೆಲ್ಲ ಮಹಿಳಾ ಉದ್ಯೋಗಸ್ಥರು ಇದ್ದಾರೆ, ಈ ಮಹಿಳಾ ಉದ್ಯೋಗಸ್ಥರು ಈ ತಿಂಗಳಲ್ಲಿ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಒಳ್ಳೆಯ ಯಶಸ್ಸನ್ನು ಪಡೆಯುವ ಸಾಧ್ಯತೆಗಳು ಜಾಸ್ತಿಯಾಗಿ ಇದೆ. ಅವರ ಖ್ಯಾತಿಯನ್ನು ಜಾಸ್ತಿ ಆಗ್ತಕ್ಕಂಥ ಸಂದರ್ಭಗಳು, ಅದೇ ರೀತಿಯಲ್ಲಿ ವಿದೇಶಗಳಿಗೆ ಸಂಬಂಧಿಸಿದ ವ್ಯಾಪಾರ ವಹಿವಾಟು ಏನು ಮಾಡ್ತಾ ಇರ್ತಾರೆ ಅವರಿಗೂ ಸಹ ವಿಶೇಷವಾಗಿ ಮಂಗಳಕರವಾಗಿ ಇರುತ್ತೆ.
ಮುಂದಿನ ದಿನಾಂಕ ಹದಿನೈದರ ನಂತರ ಈ ಮಿಥುನ ರಾಶಿಯವರಿಗೆ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇದೆ. ಯಾವುದೇ ರೀತಿಯ ಒಂದು ಖರ್ಚು ಬರುತ್ತೆ ಅಂತ ಅಂದ್ಕೊಂಡಿರೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ದೊಡ್ಡ ಕೆಲಸ ಅಂದರೆ ಹಣ ಅಂತೇನು ಹೇಳ್ತೀವಿ, ಆ ಹಣ ಅಂತಕ್ಕಂಥದ್ದು ಖರ್ಚಾಗ್ತಕ್ಕಂಥ ಸಂದರ್ಭಗಳು ಹದಿನೈದನೇ ತಾರೀಕಿನ ನಂತರ ಆಗತಕ್ಕಂಥ ಒಂದು ಸಮಯ ಈ ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಆಗುತ್ತೆ. ವಿವಾ ವಿವಾಹ ವೈಯಕ್ತಿಕ ಸಂಬಂಧಗಳ ಬಗ್ಗೆ ಈ ಮಿಥುನ ರಾಶಿಯವರು ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಗಮನವನ್ನು ಕೊಡ್ತಕ್ಕಂಥದ್ದು ಅನಿವಾರ್ಯವಾಗಿದೆ. ಸ್ವಲ್ಪ ಮಟ್ಟಿಗೆ ಜಗಳ ಮತ್ತು ಭಿನ್ನಾಭಿಪ್ರಾಯಗಳು ಸಂಬಂಧಿಕರೊಂದಿಗೆ ಆಗ್ತಕ್ಕಂಥ ಸಂದರ್ಭಗಳು ಆಗುವ ಒಂದು ಸಮಸ್ಯೆ ಇದೆ. ಅದೇ ರೀತಿಯಾಗಿ ಗಂಡ ಹೆಂಡತಿಯರ ಸಂಬಂಧದಲ್ಲಿ ಕೆಲವೊಂದು ತಪ್ಪು ತಿಳುವಳಿಕೆಗಳು ಆಗಿ ಸ್ವಲ್ಪ ಅವರ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಸಹ ಉಂಟಾಗತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಈ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಆಗುತ್ತೆ. ಅದೇ ರೀತಿಯಾಗಿ ಈ ಮಿಥುನ ರಾಶಿಯವರು ಈ ತಿಂಗಳಲ್ಲಿ ಏನಪ್ಪ ಮಾಡಬೇಕು ಅಂದರೆ, ವಿಶೇಷವಾಗಿ ಒಂದು ವಿಷ್ಣುವಿನ ಆರಾಧನೆಯನ್ನು ಬುಧಗ್ರಹ ಅಧಿಪತಿ ಆಗಿರೋದ್ರಿಂದ ಈ ಮಿಥುನ ರಾಶಿಯವರು ವಿಷ್ಣುವಿನ ಆರಾಧನೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವುದರಿಂದ ಸ್ವಲ್ಪ ಮಟ್ಟಿಗೆ ಈ ಸಮಸ್ಯೆಗಳಿಂದ ದೂರ ಆಗತಕ್ಕಂಥ ಸಂದರ್ಭಗಳು ಹೆಚ್ಚಾಗಿ ಇದೆ. ದಿನಾಂಕ ಹದಿನೈದರ ನಂತರ ಈ ಮಿಥುನ ರಾಶಿಯವರು ಯಾವೆಲ್ಲ ಸಮಸ್ಯೆಗಳನ್ನು ಅನುಭವಿಸಿದ್ದಾರೆ ಅಂದರೆ, ಕೆಲಸದಲ್ಲಿ ಒತ್ತಡ, ಆರೋಗ್ಯದಲ್ಲಿ ಸರಿ ಇಲ್ಲ, ಅನಾರೋಗ್ಯ ಆಗಿರ್ತಕ್ಕಂಥದ್ದು, ಹಣಕಾಸು ಚಿಂತೆ ಇರ್ತಕ್ಕಂಥ ಈ ಮಿಥುನ ರಾಶಿಯವರಿಗೆ ದಿನಾಂಕ ಹದಿನೈದರ ನಂತರ ಶುಕ್ರ ಶನಿ ಅಂದರೆ ಭಾಗ್ಯಸ್ಥಾನದಲ್ಲಿ ಶುಕ್ರನ ಜೊತೆ ಮತ್ತು ಶನಿ ಸಂಬಂಧವನ್ನು ಒಂಬತ್ತನೇ ಮನೆಯಲ್ಲಿ ಬರುವ ಒಂದು ಕಾರಣದಿಂದ ಒಳ್ಳೆಯ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಏನೆಲ್ಲ ಸಮಸ್ಯೆಗಳು, ಅನಾರೋಗ್ಯ, ಅದೇ ರೀತಿಯಾಗಿ ಹಣದ ಅಭಾವ, ಎಲ್ಲ ಈ ಸಮಸ್ಯೆಗಳಿಂದ ಸ್ವಲ್ಪ ದೂರ ಆಗ್ತಕ್ಕಂಥ ಸಂದರ್ಭಗಳು ದಿನಾಂಕ ಹದಿನೈದರ ನಂತರ ಆಗತಕ್ಕಂಥದ್ದು ಕಂಡುಬರುತ್ತೆ.
ಈ ಮಿಥುನ ರಾಶಿಯವರ ತಾಯಿಯವರಿಗೆ ಸ್ವಲ್ಪ ಆರೋಗ್ಯದ ಕವ ಕಡೆ ಗಮನವನ್ನು ಕೊಡಬೇಕಾಗತ್ತೆ. ಸ್ವಲ್ಪ ಒತ್ತಡಗಳು ಈ ಮಿಥುನ ರಾಶಿಯಲ್ಲಿ ಜನನ ಆಗಿರ್ತಕ್ಕಂಥ ತಾಯಿಯವರಿಗೆ ಸ್ವಲ್ಪ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಉಂಟಾಗತಕ್ಕಂಥದ್ದು ಕಾಣುತ್ತೆ. ಅದೇ ರೀತಿಯ ದಿನಾಂಕ ಇಪ್ಪತ್ತರ ನಂತರ ಸೂರ್ಯ ಗ್ರಹ ಬದಲಾವಣೆ ಆಗುವ ಒಂದು ಕಾರಣ ಬುಧಾದಿತ್ಯ ಯೋಗ ಅಂಥೇಳಿ ಈ ಮಿಥುನ ರಾಶಿಯವರಿಗೆ ಆಗಿ ಬರುತ್ತೆ. ಈ ಬುಧಾದಿತ್ಯ ಯೋಗದ ಬಲದಿಂದ ಯಾವೆಲ್ಲ ಕೆಲಸ ಕಾರ್ಯಗಳು ಸ್ಥಗಿತವಾಗಿರುತ್ತೆ ಆ ಕೆಲಸ ಕಾರ್ಯಗಳೆಲ್ಲ ಆಗತಕ್ಕಂಥದ್ದು ನೂರಕ್ಕೆ ನೂರರಷ್ಟು ಖಂಡಿತವಾಗಿ ಆಗುತ್ತೆ. ಈ ಮಿಥುನ ರಾಶಿಯವರು ಮಾನಸಿಕವಾಗಿ ಇಷ್ಟು ದಿನ ಅಶಾಂತಿ ಅಂತೇನು ಹೇಳ್ತೇವೆ, ನೆಮ್ಮದಿಯಲ್ಲಿರ್ತಕ್ಕಂಥದ್ದು ಅನುಭವಿಸಿರ್ತಾರೆ. ಇವೆಲ್ಲ ಸ್ವಲ್ಪ ಈ ದಿನಾಂಕ ಇಪ್ಪತ್ತರ ನಂತರ ಸ್ವಲ್ಪ ದೂರ ಆಗ್ತಕ್ಕಂಥದ್ದು ಆಗುತ್ತೆ. ಅದೇ ರೀತಿಯಾಗಿ ಕೇತುಗ್ರಹ ಮೂರನೇ ಮನೆಗೆ ಬರುವ ಒಂದು ಕಾರಣ ಒಳ್ಳೆಯ ಹಣದ ಹರಿವು ಅಂತೇನು ಹೇಳ್ತೀವಿ, ಆ ಹಣದ ವಿಚಾರದಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತೆ. ಹಣ ಬಂತು ಅಂತೇಳಿ ಹೆಚ್ಚಿನ ರೀತಿಯಾಗಿ ನಾವು ಖರ್ಚು ಮಾಡ್ಬೋದಾ ಅಂದರೆ ಖಂಡಿತವಾಗಿ ಖರ್ಚು ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಸಾಕಷ್ಟು ಬಾರಿ ಯೋಚನೆಯನ್ನು ಮಾಡಿ ಹಣದ ಹಿಡಿತವನ್ನು ಕೈಲಿ ಹಿಡಿದು ಖರ್ಚು ಮಾಡ್ತಕ್ಕಂಥದ್ದು ತುಂಬ ಸೂಕ್ತ ಅಂತ ಹೇಳಬಹುದು. ಕಾರಣ, ಹಣ ಬಂತು ಅಂತೇಳಿ ನಾವು ಯಾವುದಾದ್ರು ರೀತಿಯಾಗಿ ದುಂದು ವೆಚ್ಚವನ್ನು ಮಾಡಿದಾಗ ಅದರಿಂದ ಸಹ ಸಾಕಷ್ಟು ಕೆಟ್ಟ ಫಲಗಳನ್ನು ನಿರೀಕ್ಷಣೆ ಮಾಡಬೇಕಾಗತ್ತೆ. ಆದ್ದರಿಂದ ಹಣ ಖರ್ಚು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಯೋಚನೆಯನ್ನು ಮಾಡಿ, ವಿಚಾರವನ್ನು ಮಾಡಿ ಹಣವನ್ನು ಖರ್ಚು ಮಾಡಿ. ಈ ರೀತಿಯಾಗಿ ಯೋಚನೆ ಮಾಡಿದಾಗ ನಿಮಗೆ ಹಣದ ಅರಿವು ಹೆಚ್ಚಾಗತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಒಳ್ಳೆಯ ಡೆವಲಪ್ಮೆಂಟ್ ಆಗುವುದು ಖಂಡಿತವಾಗಿ ಈ ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗಿ ಆಗುತ್ತೆ ಅಂತ ಹೇಳಬಹುದು. ಪ್ರತಿನಿತ್ಯ ಮಹಾವಿಷ್ಣುವಿನ ಸ್ಮರಣೆಯನ್ನು ಮಾಡಿ, ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮ ಆಗ್ಬೋದು, ಲಕ್ಷ್ಮೀ ನರಸಿಂಹ ಪೂಜೆ ಅಥವಾ ಪಾರಾಯಣ, ಲಕ್ಷ್ಮೀ ನರಸಿಂಹ ಸಹಸ್ರನಾಮ ಕೂಡ ಇದೆ. ವಿಷ್ಣುವಿಗೆ ಸಂಬಂಧಪಟ್ಟ ಹಾಗೆ ಯಾವುದಾದರೂ ಒಂದು ಅಷ್ಟೋತ್ತರ, ಯಾವುದಾದರೂ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡುವ ಮುಖಾಂತರ ನಿಮ್ಮ ಈ ಪ್ರಗತಿಗೆ ಇನ್ನು ಬಲ ಜಾಸ್ತಿಯಾಗಿ ಒಳ್ಳೆಯ ಡೆವಲಪ್ಮೆಂಟ್ ಅಂತ ಹೇಳ್ತೇವಲ್ಲ, ಅದು ಖಂಡಿತವಾಗಿ ಈ ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗಿ ಆಗುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಒಳ್ಳೆಯ ಫಲಗಳ ನಿರೀಕ್ಷಣೆಯನ್ನು ಈ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗಿ ಮಾಡಬಹುದು ಅಂಥೇಳಿ ಹೇಳಬಹುದು. ಮುಂದಿನ ಸಂಚಿಕೆಗಳಲ್ಲಿ ನಾವು ಕಟಕ ರಾಶಿಯ ಬಗ್ಗೆ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತ ಹೇಳಿ, ಕಟಕ ರಾಶಿಯ ಬಗ್ಗೆ ಜೀವನವನ್ನು ಈ ಡಿಸೆಂಬರ್ ತಿಂಗಳಲ್ಲಿ ಹೇಗೆಲ್ಲ ಇರುತ್ತೆ ಅಂತೇಳಿ ಅದರ ಬಗ್ಗೆ ವಿಚಾರವನ್ನು ಮಾಡೋಣ. ನಮಸ್ಕಾರ.